ಪತಿಯ ಪ್ರೀತಿಯ ಸತಿ ನೀವಾಗಲು ಕೆಲವು ಸಲಹೆಗಳು. ಮೊದಲನೆಯದು ಸಂಭಾಷಣೆ, ಕಮ್ಯುನಿಕೇಶನ್. ಅವರ ಜೊತೆ ಹಿತವಾಗಿ ಮಾತನಾಡಿ, ಆರೋಪ ಮಾಡದೆ ನಿಮ್ಮ ಭಾವನೆ ಹಂಚಿಕೊಳ್ಳಿ. ನೀನು ಹೀಗೆ ಮಾಡಿದ್ದೀಯಾ ಎನ್ನುವ ಬದಲಿಗೆ ನನಗೆ ಹೀಗೆ ಅನ್ನಿಸ್ತು ಅಂತ ಹೇಳಿ. ದಿನದ ಕೆಲವು ಕ್ಷಣಗಳನ್ನು ಕೇವಲ ಮಾತುಕತೆಗಾಗಿ ಮೀಸಲಿಡಿ. ಗೌರವ, ರೆಸ್ಪೆಕ್ಟ್. ಅವರ ಅಭಿಪ್ರಾಯ, ಕೆಲಸ, ಆಸಕ್ತಿ ಮತ್ತು ಸ್ನೇಹಿತರಿಗೆ ಗೌರವ ಕೊಡಿ. ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದೇನೆ ಎಂಬ ಭಾವನೆ ಅವರಿಗೆ ಮೂಡಿಸಿ. ಕಾಳಜಿ ತೋರಿಸಿ. ಅವರ ಹವ್ಯಾಸ, ಆರೋಗ್ಯ, ಆಹಾರ ವಿಷಯಗಳಲ್ಲಿ ಚಿಕ್ಕ ಕಾಳಜಿ ತೋರಿಸಿದರೆ ಪ್ರೀತಿ ಮತ್ತೆ ಉಜ್ವಲವಾಗುತ್ತದೆ. ಅವರಿಗೆ ಇಷ್ಟವಾದ ಅಡುಗೆ, ಉಡುಗೊರೆ ಅಥವಾ ಅಚ್ಚರಿಯ ಕೆಲಸ ಮಾಡಿ. ಸದಾ ನಗು ನಗುತ್ತಿರಿ. ಮನೆಗೆ ಸಂತೋಷದ ವಾತಾವರಣ ಕೊಡಿ. ಚಿಕ್ಕ ವಿಷಯಗಳಿಗೂ ಧನ್ಯವಾದ ಹೇಳಿ. ಗಂಭೀರ ವಿಷಯಗಳಿಗೂ ಶಾಂತವಾಗಿ ಮಾತನಾಡಿ. ಅವರ ಪ್ರೀತಿ ಭಾಷೆ ಅರಿತುಕೊಳ್ಳಿ. ಕೆಲವರಿಗೆ ಮಾತು ಮುಖ್ಯ, ಕೆಲವರಿಗೆ ಸಮಯ, ಕೆಲವರಿಗೆ ಸಹಾಯ, ಕೆಲವರಿಗೆ ಗಿಫ್ಟ್ ಅಥವಾ ಶಾರೀರಿಕ ಹತ್ತಿರತೆ. ಅವರಿಗೆ ಯಾವ ರೀತಿಯ ಪ್ರೀತಿ ಹೆಚ್ಚು ಎಂಬುದನ್ನು ಗಮನಿಸಿ ಅದನ್ನು ಹೆಚ್ಚಿಸಿ. ನಿಮ್ಮ ಸ್ವಂತ ವ್ಯಕ್ತಿತ್ವ ಉಳಿಸಿಕೊಳ್ಳಿ. ನಿಮ್ಮ ಆಸಕ್ತಿಗಳು, ಹವ್ಯಾಸ, ಸ್ವಾಭಿಮಾನವನ್ನು ಕಳೆದುಕೊಳ್ಳಬೇಡಿ. ಆತ್ಮವಿಶ್ವಾಸ ಮತ್ತು ಆತ್ಮಸ್ಫೂರ್ತಿಯಿಂದ ಪ್ರೀತಿ ಹೆಚ್ಚುತ್ತದೆ. ಕೋಪ ಅಥವಾ ನೋವಿನ ವೇಳೆ ತಾಳ್ಮೆ ಇಟ್ಟುಕೊಳ್ಳಿ. ಕೋಪದಲ್ಲಿರುವಾಗ ತಕ್ಷಣ ಪ್ರತಿಕ್ರಿಯೆ ಕೊಡಬೇಡಿ. ಆ ಸಮಯದಲ್ಲಿ ಮೌನದಿಂದಿರುವುದು ಕೆಲವೊಮ್ಮೆ ಉತ್ತಮ. ಪ್ರೀತಿ ತೋರಿಸಲು ಹಿಂಜರಿಯಬೇಡಿ. ಅವರಿಗೆ ನೀನೆಂದರೆ ನನಗೆ ತುಂಬಾ ಪ್ರೀತಿ ಅಥವಾ ನೀವು ನನ್ನ ಜೀವನದ ಶಕ್ತಿ ಎಂದು ಹೇಳಿ. ಈ ಶಬ್ದಗಳು ಹೃದಯದಲ್ಲಿ ನಿಜವಾದ ಉಷ್ಣತೆ ಉಂಟು ಮಾಡುತ್ತದೆ. ಪ್ರಪಂಚ ನಡೆಯುತ್ತಿರುವುದು ಪ್ರೀತಿಯ ನೆಲೆಯಲ್ಲಿ. ಹೀಗೆ ಕೆಲವು ಸಲಹೆಗಳನ್ನು ಪಾಲಿಸುತ್ತಾ ನಿಮ್ಮವರ ಪ್ರೀತಿ ಪ್ರಪಂಚಕ್ಕೆ ನೀವು ರಾಣಿಯಾಗಿರಿ.